Snow Music Studio. Snow Music Studio.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
Snow Music Studio.
ಧಿಕ್ಕಾರ, ಧಿಕ್ಕಾರ.
ತೊಲಗಲಿ, ತೊಲಗಲಿ,
ಬಿಜೆಪಿ ತೊಲಗಲಿ,
ರಾಜ್ಯಪಾಲ ತೊಲಗಲಿ, ತೊಲಗಲಿ, ತೊಲಗಲಿ,
Snow Music Studio.
ತೊಲಗಲಿ, ತೊಲಗಲಿ,
ರಾಜ್ಯಪಾಲರು ತೊಲಗಲಿ,
ತೊಲಗಲಿ, ತೊಲಗಲಿ, ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ,
ರಾಜ್ಯಪಾಲರು ತೊಲಗಲಿ. ಧಿಕ್ಕಾರ, ಧಿಕ್ಕಾರ,
ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ
Snow Music Studio.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಮೋದಿಯ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ,
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾರ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ, ಅವರ ಅಟ್ಟಹಾಸಕ್ಕೆ, ಅವರ ಅಹಂಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
Snow Music Studio.
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
Snow Music Studio.
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ.
Snow Music Studio. Snow Music Studio. Snow Music Studio. Snow Music Studio.
ಪಾರ್ಟಿಗೆ ಜೈ ಬಲೋ ಸೋನಿಯಾ ಗಾಂಧಿ. ಅವರನ್ನು ಹಾಳು ಮಾಡುತ್ತಿರುವ ರಾಜ್ಯಪಾಲರಿಗೆ, ಸಿದ್ದರಾಮಯ್ಯ ನಾಯಕರನ್ನ ದೌರ್ಬಲ್ಯಗೊಳಿಸುತ್ತಿರುವ ಬಿಜೆಪಿಯವರಿಗೆ, ಸಿದ್ದರಾಮಯ್ಯ ಜೊತೆ ಗುರುತಿಸುತ್ತಿರುವ ಬಿಜೆಪಿಯವರಿಗೆ, ಸಿದ್ದರಾಮಯ್ಯ ಅವರ ಇಲ್ಲದ ಆರೋಪ ಮಾಡುತ್ತಿರುವ ಬಿಜೆಪಿಯವರಿಗೆ, ಸಿದ್ದರಾಮಯ್ಯ ಪ್ರಾಶಸ್ತ್ಯ ಆದೇಶ ಮಾಡಿದ ರಾಜ್ಯಪಾಲರಿಗೆ, ಸಂವಿಧಾನವನ್ನು ಗಾಳಿಗೆ ರಾಜ್ಯಪಾಲರಿಗೆ ಏ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. Go Back. ಎಷ್ಟು ಸಾವಿರ ಕೋಟಿಗೆ ಬೇನಾಮಿ ಆಸ್ತಿ ಮಾಡಿದಿರ ಕುಮಾರಣ್ಣ? ಇದೆಲ್ಲ ಏನ್ ನೀವು ಆಲೂಗಡ್ಡೆ ಬೆಳೆದು ಟಮಾಟ ಬೆಳೆದು ಸಂಪಾದನೆ ಮಾಡೋ ಹಣ ಏನಣ್ಣ? ಇವತ್ತಿನ ಬಾಯಿ ಬರುತ್ತೆ ತಿಳ್ಕೊಂಡು ಕುಮಾರಸ್ವಾಮಿ ಮಾತಾಡ್ತೀಯಲ್ಲ, ಕುಮಾರಸ್ವಾಮಿ ಅವರೇ, ಸಿದ್ದರಾಮಣ್ಣವರ ಎಡಗೈ ತೂಳಿಗಿರೋ ಯೋಗ್ಯತೆ ನಿಮಗಿಲ್ಲ. ಇವತ್ತು ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಇವರೆಲ್ಲರ ಮುಖಂಡತ್ವದಲ್ಲಿ ಈ ರಾಜ್ಯದಲ್ಲಿ ಬಡವರ ಪರ ಸರ್ಕಾರ, ರೈತರ ಪರ ಸರ್ಕಾರ ಕೊಡಬೇಕು ಅಂತೇಳಿ ನೂರ ಮೂವತ್ತಾರು ಜನ ಎಂ ಎಲ್ ಎಗಳನ್ನ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಕರ್ನಾಟಕ ಜನತೆ. ಈ ಕರ್ನಾಟಕ ಜನ, ಕೋಟ್ಯಾಂತರ ಜನ ಏನು ಆಯ್ಕೆ ಮಾಡಿದ್ದಾರೆ, ಆ ಆಯ್ಕೆ ವಿರುದ್ಧವಾಗಿ ನೀವು ಹೋಗ್ತೀರಲ್ಲ, ನಿಮ್ಮ ಸಂವಿಧಾನ ಗೊತ್ತಿದೆಯಾ ನಿಮಗೆ? ನಿಮಗೆ ಮಾನ ಮರ್ಯಾದೆ ಇದೆಯಾ? ನೀವು ಯಾವತ್ತೂ ಕೂಡ ಸಿದ್ಧ ಕುಮಾರಸ್ವಾಮಿ ಅವರೇ, ನೀವು ಯಾವತ್ತೂ ಕೂಡ ಮುಂಭಾಗಲಿಂದ ಮೆಜಾರಿಟಿಯಿಂದ ರಾಜ್ಯಾಧಿಕಾರ ಬಂದಿಲ್ಲ. ಇವತ್ತು ಹೋಗಿ ಮೋದಿ ಕಾಲಿಡ್ಕೊಂಡು ಸೆಂಟ್ರಲ್ ಮಿನಿಸ್ಟರ್ ಆಗಿದೀಯಾ, ಏನು ಗೊತ್ತಾ? ನಿನ್ನ ಹಗರಣನೆಲ್ಲ ಮುಚ್ಕೊಳ್ಳೋದಿಕ್ಕೆ. ಇವತ್ತು ಹೇಳ್ತೀನಿ, ಈ ಒಬ್ಬ ರಾಜ್ಯಪಾಲ ಅವ್ರ ಹುದ್ದೆ ಗೌರವ ಇದೆ. ರಾಜ್ಯಪಾಲ ಹುದ್ದೆಗೆ ಬೇಜವಾಬ್ದಾರಿ ಕೆಲಸವನ್ನು ಮಾಡಿರ್ತಕ್ಕಂಥ ಈ ರಾಜ್ಯಪಾಲರು ಇವತ್ತು ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡೋದನ್ನು ಬಿಟ್ಟು ಸಂವಿಧಾನವನ್ನ ಕಾನೂನಿಗೆ ವಿರುದ್ಧವಾಗಿ, ಕಾನೂನು ವ್ಯತಿರಿಕ್ತವಾಗಿ ಒಂದು ಆದೇಶವನ್ನು ಮಾಡಿದ್ದಾರೆ ಸನ್ಮಾನ್ಯ ರಾಜ್ಯಪಾಲ. ಬಂಧುಗಳೇ, ಇಂಥ ರಾಜ್ಯಪಾಲರು ಮೋದಿ ಏಜೆಂಟ್, ಬಿಜೆಪಿ ಏಜೆಂಟ್ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅಗತ್ಯ ಇಲ್ಲ. ಆದ್ದರಿಂದ ಇಡೀ ಕರ್ನಾಟಕ ಜನತೆ, ಸಿದ್ದರಾಮಯ್ಯ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ನಾವು ಆಗ್ರಹಿಸ್ತೇವೆ, go back governor, go back governor, you have don't have moral right to stay to Karnataka. ಸನ್ಮಾನ್ಯ ರಾಜ್ಯಪಾಲರೇ, ಇವತ್ತು ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಇವತ್ತು ನೀವು ಗಾಳಿಗೆ ತೂರಿದ್ದೀರಿ. ಇವತ್ತು ನಿಷ್ಠಾವಂತ ಕಳಂಕರಹಿತ ರಾಜಕಾರಣಿ, ನಲವತ್ತೈದು ವರ್ಷಗಳಲ್ಲಿ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಮೇಲೆ ಯಾವನೊಬ್ಬ ಲೋಫರ್ ಅಬ್ರಹಾಂ, ಯಾವನೊಬ್ಬ ಕೃಷ್ಣ ಯಾವನ ಒಬ್ಬ ಆರ್ ಟಿ ಹಾಕೊಂಡು ಜೀವನ ಮಾಡಿದ ಲೋಫರ್, ಇವರು ಕೊಟ್ಟ ಅರ್ಜಿ ಮೇಲೆ ಇಪ್ಪತ್ತಾರರ ಬೆಳಿಗ್ಗೆ ಕೊಟ್ರೆ ಸಂಜೆ ನೋಟಿಸ್ ಕೊಡ್ತೀಯಲ್ಲಣ್ಣ ರಾಜ್ಯಪಾಲಣ್ಣ. ಇವತ್ತು ಇದೇ ಕುಮಾರಸ್ವಾಮಿ ಮೇಲೆ ಲೋಕಾಯುಕ್ತ ಹಗರಣ, ಸಾವಿರಾರು ಕೋಟಿ ಹಗರಣ ಅವರು ಮಾಡಿದ್ದಾರೆ ಅಂತೇಳಿ ಲೋಕಾಯುಕ್ತ ರಿಪೋರ್ಟ್ ಕೊಟ್ರೆ ಒಂದು ವರ್ಷ ಆಯ್ತಲ್ಲಣ್ಣ, ಅದ್ರ ಮೇಲೆ ಮಾಡ್ಲಿಲ್ಲ ನೀನು. ಶಶಿಕಲಾ ಜೊಲ್ಲೆ ಹಾಕರು ಮೊಟ್ಟೆ ದುಡ್ಡು ಹೊಡೆದು ಕೋಟ್ಯಾಂತರ ರೂಪಾಯಿ, ಅದನ್ನು ಮಾಡಿಲ್ಲ ನೀನು. ಅಷ್ಟ್ಯಾಕಣ್ಣ, ನಿಮ್ಮ ಯಡಿಯೂರಪ್ಪನ ಮೇಲೆ ಇದೆಯಲ್ಲ, ಅದ್ರ ಬಗ್ಗೆ ತನಿಖೆ ಕೊಡ್ಲಿಲ್ಲ ನೀನು. ಎಷ್ಟು ಬೇಡ. ಇವತ್ತು ಮುರುಗೇಶ್ ನಿರಾಣಿ ಅವರ ಮೇಲೆ, ಜನಾರ್ದನ್ ರೆಡ್ಡಿ ಅವರ ಮೇಲೆ, ಇಷ್ಟರ ಮೇಲೆ ಇವತ್ತು ಆಪಾದನೆಗಳನ್ನು ಮಾಡಿ ಅದು ಒಂದು ನ್ಯಾಯಾಂಗ ಸಂಸ್ಥೆ ಆಪಾದನೆ ಮಾಡಿದೆ. ಯಾವ ಸಂಸ್ಥೆ ಅಂದರೆ ಇವತ್ತು ತನಿಖಾ ತಂಡ ಒಂದು ಸಂವಿಧಾನಾತ್ಮಕವಾಗಿ ರಚನೆ ಆಗಿರ್ತಕ್ಕಂಥ ಲೋಕಾಯುಕ್ತ ತನಿಖಾ ತಂಡ. ಇವರ ಅಪರಾಧಿಗಳು, ಇವ್ರ ಮೇಲೆ ಎಫ್ I R ಮಾಡ್ಲಿಕ್ಕೆ ಅನುಮತಿ ಕೊಡಿ ಅಂತ ಕೇಳಿದ್ರೆ ಯಾಕಣ್ಣ ಕೊಡ್ಲಿಲ್ಲ ರಾಜ್ಯಪಾಲಣ್ಣ? ಇವತ್ ಯಾರೋ ಒಬ್ಬ ಬ್ರೋಕರ್ ಅಬ್ರಹಂ, ಅವನೇ ಅವನ ಕೃಷ್ಣ, ಓ ಸ್ನೇಹಮೂ ಇಲ್ಲ ಪಿಂಡನೂ ಇಲ್ಲ, ಅದು ವಿರುದ್ಧ ಅವನು. ಹಿಂದೆ ಒಬ್ಬ ಬಿಜೆಪಿ ಏಜೆಂಟ್ಗಳ ಮುಖಾಂತರ ಕಂಪ್ಲೇಂಟ್ ತಗೊಂಡು ನಮ್ಮ ಸಿದ್ದರಾಮಣ್ಣವರನ್ನ ಅಸ್ಥಿರ ಮಾಡಿಕೊಟ್ಟಿದ್ದೀರಣ್ಣ. ಇವತ್ತು ಹೇಳ್ತೇನೆ, ಸಿದ್ದರಾಮಣ್ಣ ನಿಂತುಕಡೆ ಕರ್ನಾಟಕ ಜನತೆ ನೂರ ಮೂವತ್ತಾರು ಜನ ಪ್ಲಸ್ ಇಬ್ಬರು, ನೂರ ಮೂವತ್ತೆಂಟು ಜನ ಶಾಸಕರು, ಇಡೀ ಮಂತ್ರಿಮಂಡಲ ನಾವು ಸಿದ್ದರಾಮಣ್ಣವರ ಪರವಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೊಡ್ಲಿಕ್ಕೆ ನಾವು ಬಿಡೋದಿಲ್ಲ. ಸಾಧ್ಯವಾದರೆ ಸಿದ್ದರಾಮಣ್ಣಗೋಸ್ಕರ, ಜನರಿಗೋಸ್ಕರ ನಮ್ಮ ರಕ್ತವನ್ನು ಚೆಲ್ಲಾಡಿ ಸಂವಿಧಾನವನ್ನ ಸಿದ್ದರಾಮಣ್ಣವರನ್ನ ಕಾಪಾಡ್ತೇವೆ.